ಹೇಳಿದ್ದು.
ನಿಮಗೆಲ್ಲ ನಾನು ನಾನು ನಿಲ್ಲಿಸಿ ಅದಕ್ಕೆ ನಾನು ಉಳಿಯುವುದಿಲ್ಲ ನಿಮ್ಮೊಟ್ಟಿಗೆ.
ನಾನು ನಿಲ್ಲಿಸಿದ್ದು ನಿನ್ನ ಸೇವೆಗಲ್ವೇ?
ಮತ್ತೆ ಬೇಡ ಬೇಡ ಎಂತ ಬಾಬಾ?
ಸೇವೆ ಬೇ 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 ನಿನ್ನ ಅಪ್ಪನ ಮನೆಯಿಂದ ತಂದದ್ದು ಇದೆಲ್ಲ.
ಹಾ,
ಆ ಇಡೀ ಊರು ತೆಗಿಲಿಕ್ಕೆ ಸಾಕು, ಇಷ್ಟಿಷ್ಟು ತೋರದ್ದೆಲ್ಲ ಮಾಡಿಸಿಕೊಂಡಿದ್ದಿ, ಎಷ್ಟಿದ್ರೂ ಸಾಕಾಗುವುದಿಲ್ಲ. ಒಂದೊಂದು ಪ್ರಸಂಗಕ್ಕೆ ಒಂದೊಂದು ಅಂತ ಹೇಳಿದ ಹಾಗೆ.
ಮತ್ತೆ ಇಷ್ಟಿಷ್ಟು ಸಣ್ಣದಾಕ್ಲಿಕ್ಕೆ ಬರ್ಲಿಕ್ಕೆ ನಾನು ಅಷ್ಟು ಸಣ್ಣದಲ್ಲ, ನಾನು ರಾಣಿ, ನಾನು ದೊಡ್ಡದೇ, ಗೊತ್ತಾಯ್ತಲ್ಲ?
ಹಾ ಹೌದು, ಹಾ
ನನ್ನ ನೋಡಿ ಉಳಿದವರು ಮಾಡಬೇಕು. ಎಂತದ್ದು ನಿಮಗೆ ಆಭರಣ ಬೇಕಾ?
ತೆಗೆದಿಡು ಅದನ್ನೆಲ್ಲ. ನೀನು ಹೋಗುವಾಗ ಯಾರಾದ್ರೂ ಆಭರಣಕ್ಕಾಗಿ ನಿನ್ನನ್ನು ಕಡ್ದಾರು, ನಿನ್ನನ್ನು ಮತ್ತೆ ಯಾರು ನಿನ್ನ ಹತ್ತಿರ ಬರ್ಲಿಕ್ಕಿಲ್ಲ ಬೇರೆ ಯಾವುದಕ್ಕೂ, ಈ ಆಭರಣಕ್ಕಾಗೇ ಕಡ್ದು.
ಏ ನರಸ ಅಲ್ಲ, ನನ್ನನ್ನು ಕಡಿಲಿಕ್ಕೆ ಬರುವವನನ್ನು ಮೊದಲು ನಾನೇ ಕಡಿದು ಹಾಕಿಯೇನು, ಅಷ್ಟು ಧೈರ್ಯ ನನಗುಂಟು. ಅಲ್ಲಿದಿರಿ ಇಲ್ಲಿ ಬದುಕ್ತಿರ್ಲಿಲ್ಲ ನಾನು, ಪ್ರಶ್ನೆ ಬೇರೆ. ಅಪ್ಪ ಸತ್ತರೆ ಆರು ತಿಂಗಳು ದುಃಖ, ಅಮ್ಮ ಸತ್ತರೆ ವರ್ಷಾಂತಿಕ ಆಗುವ ತನಕ ದುಃಖ, ಮಕ್ಕಳು ಸತ್ತರೆ ಪುತ್ರ ಶೋಕ ನಿರಂತರ, ನಾವು ಸಾಯುವ ತನಕ ನಮಗೆ ದುಃಖ. ಹೆಂಡತಿ ಸತ್ತರೆ
ಮತ್ತೊಬ್ಬಳು ಹೆಂಡತಿ ಸಿಕ್ಕುವ ತನಕ.
ಮತ್ತೆಂತದ್ದು ಗೊತ್ತಿಲ್ಲ ಈ ಗಂಡಸಿಗೆ, ಅದೊಂದು ಸರಿ ಗೊತ್ತುಂಟು ಇದಕ್ಕೆ.
ಇಷ್ಟರವರೆಗೆ ಮರ್ಯಾದೆಯಿಂದ ಮಮಕಾರದಿಂದ ಭಾರ್ಯ ಎನ್ನುವ ಸಲುಗೆಯಿಂದ ನಿನ್ನಲ್ಲಿ ಹೇಳಿದ್ದು ಮನೆಯ ಒಳಗಿರುವಂತ.
ನೀವು ಕೈ ಮಾಡೋದು ಯಾರಿಗೆ? ನೀವು ಯಾರಿಗೆ ಕೈ ಮಾಡೋದು ಯಾರಿಗೆ?
ನಿನಗೆ ಎಂಥದ್ದು ಗೌರವ?
ಆ ಗೌರವ ಕೊಟ್ಟು ಮಾತಾಡಿ. ಹಾ, ಎಲ್ಲಿಗೆ ನಡೆಯುವುದು ಎಲ್ಲಿಗೆ?
ನಡಿಯೇ ಮನೆಯಿಂದ ಹೊರಗೆ ನಡಿ.
ನಾನು ಏನಿಲ್ಲಿ ಬಾಡಿಗೆ ಕೊಟ್ಕೊಂಡು ಬಂದದ್ದಲ್ಲ ನಾನು, ಗೊತ್ತಾಯ್ತಲ್ಲ? ಹೌದಾ? ಅದು ನಿಮ್ಮೊಟ್ಟಿಗೆ ಓಡಿಕೊಂಡು ಬಂದದ್ದಲ್ಲ, ಮದುವೆಯಾಗಿ ಬಂದಿದ್ದೇನೆ.
ಹೌದಾ?
ಹೌದು. ಅವತ್ತು ಮದುವೆಯ ಮಂಟಪದಲ್ಲಿ ಪುರೋಹಿತರು ನನ್ನ ಸೆರಗೆಗೆ ನಿಮ್ಮ ಉತ್ತರೀಯಕ್ಕೆ ಗಂಟು ಹಾಕಿ ಏಳು ಹೆಜ್ಜೆ ಇಟ್ಟಲ್ಲ, ಧರ್ಮೇಚ ಇರ್ಲಿಲ್ವಾ?
ಹ್ಮ್ ಹ್ಮ್
ಆ ಹಾಗಾದ್ರೆ ಒಟ್ಟಿಗೆ ಬಂದಂತ ಹೆಂಗಸನ್ನು
ಹಾಗೆ ಹೆಜ್ಜೆಟ್ಟದ ಅದು ಕಂಬಳದ ಕೋಣದ ಹಾಗೆ ಮಾಡ್ತೀನಿ ನೀನು.
ನಿಮಗೆ ಗಟ್ಟೆ, ನಿಮಗೆ ಹೆಜ್ಜೆ ಇಡ್ಲಿಕ್ಕೆ ನಿಮಗೆ ಸಾಧ್ಯ ಆಗುದಿಲ್ಲ ಅಂತ ಹೇಳಿದ್ರು. ಹಾಗಾದ್ರೆ ಆ ಆಗ ಹೌದು, ಇದು ಗಂಡಸು ಆವಾಗಲೂ ಅದೇ ಮಾಡಿದ್ದು, ಈಗಲೂ ಅದೇ ಮಾಡುದು ಅದು, ಗೊತ್ತಾಯ್ತಲ್ಲ?
ಅವತ್ತು ಈಗ ತುಳಿತಾಳೆ ಅವಳು.
ಎಂತದ್ದು? ನಾನು ರಾಣಿ, ನಾನಿಲ್ಲಿ ಸಾಮ್ರಾಜ್ಞಿ, ನಿಮ್ಮ ಹೆಂಡತಿ. ಆ ಅಗ್ನಿ ಸಾಕ್ಷಿಯಾಗಿ ಮದುವೆ ಆಗಿದೆ.
ನಾನು ಗಂಡ, ನೀನು ಹೆಂಡತಿ.
ಆ ಹೆಂಡತಿ ಎಂತದು?
ಇಲ್ಲಿ ಕೇಳು, ಹೆಂಡತಿಯಾದ ನಿನ್ನನ್ನು ನಾನು ಬಿಟ್ಟಿದ್ದೇನೆ ಬಿಟ್ಟಿದ್ದೇನೆ ಬಿಟ್ಟಿದ್ದೇನೆ.
ಆ
ಮೂರು ಸಲ ಹೇಳಿ ಆಯ್ತು, ಇನ್ನು ಹೊರಡ್ಬೋದು.
ಅಷ್ಟು ಸುಲಭ ಇಲ್ಲ ಏನು?
ಹಾ
ನೀ ನನಗೆ ಗಂಡನಲ್ಲ, ನಾನು ನಿನಗೆ ಹೆಂಡತಿಯಲ್ಲ, ನಿನ್ನನ್ನು ಬಿಟ್ಟೆ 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 ಅಂತ ಮೂರು ಸಲ ಹೇಳಿದಾಗ ಕಡಿದು ಹೋಗುವ ಶಾಸನ ನಮ್ಮ ದೇಶದಲ್ಲಿ ಬಿದ್ದು ಹೋಗಿ ವರ್ಷ ಬಹಳ ಆಯಿತು.
ಹ್ಮ್
ನಮ್ಮ ದೇಶದಲ್ಲಿ ಇಲ್ಲ ಈಗ ಆ ಶಾಸನ, ಗೊತ್ತಾಯ್ತಲ್ಲ? ಕಟ್ಟಿದ್ದೀರಿ ನೀವು.
ದೇಶದಲ್ಲಿ ಇಲ್ಲದೇ ಇದ್ರು ಯಾವ ಶಾಸನಕ್ಕೆ ವಿರುದ್ಧವಾಗಿ, ಅದಕ್ಕೊಂದು ಭಾಷೆ ಉಂಟು ಬೇರೆ, ಅಲ್ಲಿ ಹೇಳ್ತೇನೆ ನಾನು ಯಾವುದು ಅಂತ.
ಆ ಆ
ನಾನು
ಋಣಾನುಬಂಧ ರೂಪೇಣ ಪಶುಪತಿ ಸುತಾಲಯ.
ಏ ಪಶುವೇ ಹೊರಡ ನೀನು.
ಆ ನನ್ನ ಹೋಗುದಿಲ್ಲ, ನಾನು ಹೋಗುದಿಲ್ಲ, ನನಗಿಲ್ಲಿ ಅಧಿಕಾರ ಉಂಟು, ನಿಮ್ಗೊಬ್ಬರಿಗೆ ಕೊಡ್ಲಿಕ್ಕೆ ಆಗುದಿಲ್ಲ. ನೀವು ಸಾಮ್ರಾಟ, ನಾನು ಸಾಮ್ರಾಜ್ಯ, ನಾನು ಹೋಗುದಿಲ್ಲ ಹೋಗುದಿಲ್ಲ ಹೋಗುದಿಲ್ಲ.
ಹೋಗುದಿಲ್ಲ ಹೋಗುದಿಲ್ಲ ಹೋಗುದಿಲ್ಲ. ನಿನ್ನ
ಈಗಲೇ
ಈಗಲೇ ಈಗಲೇ ಹೊರಟೆ.
ಮೈ ಮೇಲೆ ಕೈ ಹಾಕ, ಮೈ ಮೇಲೆ ಕೈ ಹಾಕತ್ತೀಯನ? ನನಗೆ ಹೊಡಿತೀಯನ? ನನಗೆ ಹೊಡಿತಿ, ಹೊಡಿತೆ, ಹೊಡಿತೆ.
ಆಗ ಅವ ಇವ ಅಂತ ಹೇಳುದು ಏಕವಚನದಲ್ಲಿ. ಯಾವ ಗಂಡನನ್ನಾದ್ರೂ ಯಾವ ಹೆಂಡತಿ ಆದ್ರೂ ಏಕವಚನದಲ್ಲಿ ಹೇಳ್ತಾರೆ.
ಏಕವಚನ ಹೋಯ್ತಲ್ಲ, ಬಿಟ್ಟೆಲ್ಲ
ಈಗ ನಿನ್ನ ಮೈ ಮೇಲೆ ನಾನು ಇವತ್ತು ಕೈ ಮಾಡಿದ್ದ, ನೀನು ಎರಡೆರಡು ಹೆತ್ತಿದ್ದಿ.
ಅಲ್ಲ. ಈಗ ಹೊಡೆದದಿವತ್ತಲ್ವಾ? ಹೆತ್ತದೌದು, ಅದು ಬೇರೆ, ಇದು ಘಾತ. ಇಷ್ಟು ಅಲ್ಲ, ನೀ ನೀನು ಯಾಕೆ ಹೊಡೆದದ್ದು ಅಂತ ನನಗೆ ಗೊತ್ತಾಯಿತು.
ಅದು ಹೀಗೆ ನಡ್ಕೊಂಡದಕ್ಕೆ ಹಾಗೆ.
ಇಷ್ಟು ಪಾಪದ ಹೆಂಗಸಿರುವುದಕ್ಕಲ್ಲ ನೀನು ಹೊಡೆದದ್ದು. ಅಲ್ಲ, ಬೇರೆ ಯಾರಾದ್ರೂ ಸ್ವಲ್ಪ ಜೋರಿನ ಹೆಂಗು ಸಾಗುತ್ತಿದ್ರೆ ಇಷ್ಟೊತ್ತಿಗೆ ಕೈ ಮಾಡ್ತಿರ್ಲಿಲ್ವಾ? ನಾನು ಮಾಡಿದ್ದೇನೆ, ನಾನು ಕೈ ಎತ್ತಿದ್ದೇನೆ ನಾನು?
ಅಲ್ಲ
ನನ್ನಂತ ನಿನಗೆ ಊರಿನ ಗಂಡಸರ ಮೈ ಮೇಲೆ ಕೈ ಹಾಕ್ಲಿಕ್ಕೆ ಆಗುದಿಲ್ಲ ನಿನಗೆ. ಒಂದು ಪಾಪದ ಹೆಣ್ಣು ಸಿಕ್ಕಿದ್ರೆ ಕೈ ಹಾಕತ್ತೆ ಮೈಗೆ.
ಅಲ್ಲ ಈ ಅಲ್ಲ ಇವಳನ್ನು ಪಾಪ ಅಂತ ಹೇಳಿದರೆ ಮತ್ತೆ ಪಾಪದ್ದನ್ನೇನು ಅಂತ ಹೇಳುದು?
ಎಂತ ಹೇಳುದೆ? ಹೊರಡ್ತೇನೆ, ಬೇಡ ನನಗೆ, ಹೊರಡ್ತೇನೆ.
ಬಾಕಿದ್ದ ಹೆಣ್ಮಕ್ಕಳ ಬಾಯಿಗೆ ಕೈ ಹಾಕಿದರೆ ಕಚ್ಚಲಿಕ್ಕೆ ಗೊತ್ತಿಲ್ಲ, ಇದರ ಮೂಗಿಗೆ ಬೆರಳು ಹಾಕಿದರೆ ಕಚ್ಚಲಿಕ್ಕೆ ಗೊತ್ತಿಲ್ಲ.
ಹಾ, ಕಚ್ಚುದ ಈಗಲೇ ಹೊರಟೆ. ನಿಮ್ಮಿಂದ ನೀಗದು ನನ್ನ ಮನಸ್ಸಿನ ಕೊರತೆ. ಹೇಗೆ ಹೋಗುತ್ತೇನೆ ಗೊತ್ತಾ? ಸತ್ತ ಮಗ ಪ್ರವೀರನ ಆತ್ಮಕ್ಕೆ ಶಾಂತಿ ತಂದುಕೊಡುವ ಜ್ವಾಲೆಯಾಗಿ ಹೊರೆಯ ಹೊರಡುತ್ತೇನೆ. ಅರ್ಜುನನಿಗೆ ಮರಣ ಜ್ವಾಲೆಯನ್ನು ತಂದುಕೊಡುವ ಜ್ವಾಲೆಯಾಗಿ ಹೊರಡುತ್ತೇನೆ. ಸಿಟ್ಟಿನ, ಸೇಡಿನ, ದ್ವೇಷದ ಜಾಲೆ ಜ್ವಾಲೆಯಾಗಿ, ಅಭಿಮಾನದ ಜ್ವಾಲೆಯಾಗಿ ಹೊರಟೆ ಹೊರಟೆ ಹೊರಟೆ.
ಇಲ್ಲಿ ಬಾ, ನೀನು ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ.
ಆಗ ಅದೇ ಹೇಳಿದ್ದು, ಎಲ್ಲ ಗಂಡಸರ ಹಣೆ ಬರುವ ಅಷ್ಟೇ.
ಎಂತ?
ಹೆಂಡತಿ ಇರುವಾಗ ಜಗಳ, ಹೆಂಡತಿ ಎಲ್ಲಿಯಾದ್ರೂ ಮನೆ ಬಿಟ್ಟು ಹೋಗುತ್ತಾಳಂತಾದ್ರೆ ಇವರಿಗೆ ಕೈ ಕಾಲಾಡುವುದಿಲ್ಲ.
ಹಾ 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 ಹೌದಾ ಹೌದಾ?
ನಾನಿರುವುದಿಲ್ಲ.
ನಾನು ಯಾಕೆ ಕರೆದದ್ದು ಗೊತ್ತುಂಟು?
ಮತ್ತೆ ಬಾಬಾ ಅಂತ ಹೇಳಿದಿರಿ,
ಈ ಊರು ಬಿಟ್ಟು ನೀನು ಹೋಗುವಾಗ ಇಲ್ಲೆಲ್ಲಾದರೂ ಹತ್ತಿರದಲ್ಲಿ ನಿನ್ನ ಸ್ವಂತ ಖಾತೆಯಲ್ಲಿ ಮನೆ ಮತ್ತೆ ಮಾಡಿದರೆ ಅದನ್ನು ಬಿಟ್ಟು ಹೋಗು, ಇನ್ನು ಬಾಡಿಗೆಗೆಲ್ಲ ಕೊಟ್ಟು ಹೋಗಿ, ನಮ್ಮದೊಂದು ಉಂಟು ಅಂತ ಬರಬೇಡ ಅಂತ ಅದೇ ಹೇಳಿದ್ದು.
ಹೋಗುತ್ತೇನೆ. ಹೌದು, ಅದು ಪರಿಶ್ರಮ, ಅದು ಗೊತ್ತಾಯ್ತಲ್ಲ ನಿಮಗೆಲ್ಲ. ನಾನು ನಾನು ನಿಲ್ಲಿಸಿ ಅದಕ್ಕೆ, ನಾನು ಉಳಿಯುವುದಿಲ್ಲ ನಿಮ್ಮೊಟ್ಟಿಗೆ.
ನಾನು ನಿಲ್ಲಿಸಿದ್ದು ನಿನ್ನ ಸೇವೆಗಲ್ವೇ?
ಮತ್ತೆ ಬೇಡ ಬೇಡ ಅಂತ ಬಾಬಾ.
ಬೇ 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 ನಿನ್ನ ಅಪ್ಪನ ಮನೆಯಿಂದ ತಂದದ್ದು ಇದೆಲ್ಲ.
ಹಾ,
ಆ ಇಡೀ ಊರು ತೆಗಿಲಿಕ್ಕೆ ಸಾಕು, ಇಷ್ಟಿಷ್ಟು ತೋರದ್ದೆಲ್ಲ ಮಾಡಿಸಿಕೊಂಡಿದ್ದಿ, ಎಷ್ಟಿದ್ರೂ ಸಾಕಾಗುವುದಿಲ್ಲ. ಒಂದೊಂದು ಪ್ರಸಂಗಕ್ಕೆ ಒಂದೊಂದು ಅಂತ ಹೇಳಿದ ಹಾಗೆ.
ಮತ್ತೆ ಇಷ್ಟಿಷ್ಟು ಸಣ್ಣದಾಕ್ಲಿಕ್ಕೆ ಬರ್ಲಿಕ್ಕೆ ನಾನು ಅಷ್ಟು ಸಣ್ಣದಲ್ಲ, ನಾನು ರಾಣಿ, ನಾನು ದೊಡ್ಡದೇ, ಗೊತ್ತಾಯ್ತಲ್ಲ.
ಹಾ, ಹೌದು, ಹಾ,
ನನ್ನ ನೋಡಿ ಉಳಿದವರು ಮಾಡಬೇಕು. ಎಂಥದ್ದು ನಿಮಗೆ ಆಭರಣ ಬೇಕಾ?
ತೆಗೆದಿಡು ಅದನ್ನೆಲ್ಲ. ನೀನು ಹೋಗುವಾಗ ಯಾರಾದ್ರೂ ಆಭರಣಕ್ಕಾಗಿ ನಿನ್ನನ್ನು ಕಡ್ದಾರು, ನಿನ್ನನ್ನು ಮತ್ತೆ ಯಾರು ನಿನ್ನ ಹತ್ತಿರ ಬರ್ಲಿಕ್ಕಿಲ್ಲ ಬೇರೆ ಯಾವುದಕ್ಕೂ, ಈ ಆಭರಣಕ್ಕಾಗೇ ಕಡ್ದು.
ಏ ನರಸ ಅಲ್ಲ, ನನ್ನನ್ನು ಕಡಿಲಿಕ್ಕೆ ಬರುವವನನ್ನು ಮೊದಲು ನಾನೇ ಕಡಿದು ಹಾಕಿಯೇನು, ಅಷ್ಟು ಧೈರ್ಯ ನನಗುಂಟು. ಅಲ್ವಿರಿ ಇಲ್ಲಿ ಬದುಕ್ತಿರ್ಲಿಲ್ಲ ನಾನು, ಪ್ರಶ್ನೆ ಬೇರೆ. ಅದಲ್ಲ, ಈಗ ನನ್ನ ಮೈ ಮೇಲಿನ ಆಭರಣ ಬೇಕಾ?
ಹೌದು,
ಎಂಥ ನರಸತ್ತ ಗಂಡುಸಿದು, ಇಂಥ ಬಂಗಾರದಂತ ಹೆಂಡತಿ ಬೇಡ.
ಹೆಂಡತಿ ಮೈ ಮೇಲಿನ ಬಂಗಾರ ಬೇಕು ಇದಕ್ಕೆ. ಏ ದೇವರೇ,
ಯಥಾರ್ಥಕ್ಕಾದ್ರೂ ನೀನು ಹಾಕಿಕೊಂಡದ್ದು ಬಂಗಾರ, ನೀನು ಕಾಗೆ ಬಂಗಾರ.
ನಾನು ಹಾಗೆ ಸಾಕು, ಬೇಡ ನನಗೆ. ಯಾವಾಗ ನನಗಿಲ್ಲಿ ಋಣ ಕಡಿಯಿತು ಮತ್ತೆ ನನಗೆ ಆಭರಣ ಎಂತದಕ್ಕೆ ಬೇಡ. ಇಟ್ಟುಕೋ ಇಟ್ಟುಕೋ, ಹಣೆ ಬರ ಕೆಟ್ಟವನೇ, ಇಟ್ಟುಕೋ, ನನಗೆ ಬೇಡ. ನಿಜವಾಗಿ ಆದರೂ
ತೆಕ್ಕೊಳ್ಳುವಾಗ ತಗ್ಗಿ ಬಗ್ಗಿ ತೆಕ್ಕೊಳ್ಳುವುದು, ಕೊಡಬೇಕಾದ ಅನಿವಾರ್ಯತೆ ಬರುವಾಗ ಒಂದೋ ಯಾರಲ್ಲಾದ್ರೂ ಕೊಟ್ಟು ಕಳಿಸುವುದು, ಇಲ್ಲದೇ ಇದ್ದರೆ ತೆಗೆದು ಮುಖಕ್ಕೆ ಬಿಸಾಡು.
ಹಾ ತೆಗೆದು ಬಿಸಾಡೋದು ಎಂತದಕ್ಕೆ?
ಇದು ಇದು
ಯಾಕೆ ಗೊತ್ತಾ? ನಿಜವಾಗಿ ಅದ್ರ ಒಬ್ಬಳು ತಾಯಿಯಾದವಳಿಗೆ ಆಭರಣ ಯಾವುದು? ನಮ್ಮ ಮಕ್ಕಳು ಅಂತ ನನ್ನ ಬಂಗಾರದಂತ ಮಗನನ್ನು ಕಳ್ಕೊಂಡಿದ್ದೇನೆ, ಮತ್ತೆ ನನಗೆ ಬಂಗಾರ ಅದಕ್ಕೂ ಹೆದರಿ ಸಾಯ್ತದೆ.
ಕಳ್ಕೊಂಡದ್ದಲ್ಲ, ಕಳ್ ಕಳ್ ಕಳ್ಕೊಂಡದ್ದಲ್ಲ, ಕಳ್ಕೊಂಡ ಅಂದ್ರೆ ಇದು ಎಲ್ಲಿಯಾದ್ರೂ ಮುರಿದೋದ್ರೆ ನಮ್ಮ ಭಂಡಾರದ್ದು ವೆಚ್ಚ ಆಗುವುದು, ನಿನಗೆ ಬಿಸಾಡಬಹುದು.
ಈಗ ಹೌದಾ? ಬಿಸಾಡ್ತೇನೆ, ಒಂದು ಇಟ್ಟುಕೊಳ್ಳುವುದಿಲ್ಲ, ನನಗೆ ಬೇಡ. ಆಯ್ತಲ್ಲ, ನಿನಗೆ ಬೇಕಾದ ಹಾಗೆ ಹೆಂಡತಿಯನ್ನು ಬಾಳಿಸುವುದಕ್ಕಾಗುವುದಿಲ್ಲ.
ಮಾಡ್ಲಿಕ್ಕೆ ಎಷ್ಟು ಮಾಡ್ಲಿಕ್ಕೆ ಎಷ್ಟು ಕಷ್ಟ ಆಗಿದೆ,
ಎಂಥದ್ದು ಎಂಥದ್ದು
ಮಾಡ್ಲಿಕ್ಕೆ ಎಷ್ಟು ಕಷ್ಟ ಆಗಿದೆ ಅದನ್ನು.
ಕಷ್ಟ ಕಷ್ಟ ಆಗುದು. ಎಂಥದ್ದು ಕೊಡ್ತೇನೆ, ಎಲ್ಲ ಕೊಡ್ತೇನೆ, ಗೊತ್ತಾಯ್ತಲ್ಲ? ಈ ಹೂವು ನಿಜವಾಗಿ ಅದ್ರ ಹೂವು ಹಾಕ್ಬೇಕಾದದ್ದು ಯಾವಾಗ?
ಯಾವಾಗ
ಹೀಗೆ ಹೊಡಿಬೇಕಿತ್ತು. ಹೀಗೆ ಯಾವಾಗ ಗೊತ್ತಾ?
ಯಾವಾಗ ಹಾ
ಯಾವಾಗ ಗೊತ್ತಾಗುದಿಲ್ಲ ನಿಮಗೆ? ನಿಮ್ಮ ಮಲಗಿದಾಗ ಹೀಗೆ ಹೊಡಿ, ಗೊತ್ತಾಯ್ತಲ್ಲ? ಹಾ, ಕೊಡ್ತೇನೆ.
ಗಂಡ ಗಂಡ ಸತ್ತಾಗಲೂ ಆ ಹೂವನ್ನು ಹಾಗೆ ಹೊಡಿಲಿಕ್ಕುಂಟು.
ಹಾ ಹಾ
ಹೆಂಡತಿ ಸತ್ತರು ಒಮ್ಮೆಗೆ ಪೂರ್ತಿ ತೆಗೆದು ಮತ್ತೆ ಶವಯಾತ್ರೆಗೆ ಒಟ್ಟಿಗೆ ಹಾಕುದು.
ಹ್ಮ್ ತೆಗೆದು
ನಿನಗೆ ಹಾಕ್ತೇನೆ ನಾನು.
ಈಗ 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 ಇಟ್ಟುಕೋ, ಒಂದು ಒಂದು ಬೇಡ ನನಗೆ. ನಿಜವಾಗಿ ಆದರೂ ಇದಕ್ಕೆ ಕಿವಿಯೋಲೆ ಅಂತ ಹೆಸರು. ಈ ಹೆಣ್ ಮರ್ಯಾದಸ್ಥರ ಮನೆಯಲ್ಲಿ ಹೆಣ್ಣಿನ ಕಿವಿಯೋಲೆ ಕಳಚುದು ಯಾವಾಗ?
ಯಾವಾಗ
ಯಾವಾಗ ಯಾವಾಗ?
ಕಿವಿ ಹರಿಯುವ ಕೆಲಸ ಮಾಡ್ತಾರಲ್ಲ, ಈ ಮೂಗು ಹರಿಯುವ ಕೆಲಸ ಮಾಡ್ತಾರಲ್ಲ, ಆಗ ಓಲೆ ಕಳಚು.
ಹೌದು ಹೌದು, ಅಲ್ಲ
ಆ ಶೂರ್ಪನಕ್ಕೆ ಎದ್ದು ಒಮ್ಮೆ ಓಲೆ ಕಳಚಿದ್ರು.
ಅಲ್ಲ, ಇದು ಗಂಡ ಸತ್ತ. ಇಟ್ಕೋ ಇಟ್ಕೋ, ಕೊಡ್ತೇನೆ, ನನಗೊಂದು ಬೇಡ.
ನಾನು ನಿನ್ನ ಪಾಲಿಗೆ ಸತ್ತಿದ್ದೇನೆ ಅಂತಲೇ ಇಟ್ಕೋ. ಅದಲ್ಲ ಆಗಾಗ ಸತ್ತಾಗ ಸತ್ತಾಗ ಅಂತ ಉಂಟು ನನಗೆ.
ಆಗಲಿ ಕೊಡ್ತೇನೆ. ಹೌದು, ಕೊಡ್ತೇನೆ ಅಂತ ಹೇಳಿದ್ದು ನಾನು, ಗೊತ್ತಾಯ್ತಲ್ಲ?
ಹ್ಮ್
ಒಂದು ಇಟ್ಟುಕೊಳ್ಳುವುದಿಲ್ಲ ನಾನು, ಕೊಡ್ತೇನೆ. ಇದಕ್ಕೆ ಕೈಯ ಬಳೆ ಅಂತ ಹೆಸರು. ನಿಜವಾಗಿ ಅದು ನೀವು ಅಡ್ಡ ಮಲಗಿದಾಗ ನಾನು ಹೊಡಿಬೇಕಿತ್ತು, ಇದನ್ನು ಕಳಚಿ ಬಿಸಾಡ್ತೇನೆ. ನನಗೆ ಗೊತ್ತಾಯ್ತು, ನೀವು ಕೊಡು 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 ಅಂತ ನೀವು ಕೇಳುದು ಯಾಕಂತ ನನಗೆ ಅರ್ಥ ಆಗುತ್ತದೆ.
ಹ್ಮ್ ಯಾಕೆ ಯಾಕೆ?
ಅಷ್ಟು ಗೊತ್ತಾಗದೆ ತಗೊಳ್ಳಲ್ಲ ನಾನು. ಅಪ್ಪ ಸತ್ತರೆ ಆರು ತಿಂಗಳು ದುಃಖ, ಅಮ್ಮ ಸತ್ತರೆ ವರ್ಷಾಂತಿಕ ಆಗುವ ತನಕ ದುಃಖ, ಮಕ್ಕಳು ಸತ್ತರೆ ಪುತ್ರ ಶೋಕ ನಿರಂತರ, ನಾವು ಸಾಯುವ ತನಕ ನಮಗೆ ದುಃಖ.
ಹಾಂ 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 ಹ್ಞೂ ಹ್ಞೂ
ಹೆಂಡತಿ ಸತ್ತರೆ
ಮತ್ತೊಬ್ಬಳು ಹೆಂಡತಿ ಸಿಕ್ಕುವ ತನಕ.
ಅಗ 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 ಮತ್ತೆಂತದ್ದು ಗೊತ್ತಿಲ್ಲ ಈ ಗಂಡಸಿಗೆ, ಅದೊಂದು ಸರಿ ಗೊತ್ತುಂಟು ಇದಕ್ಕೆ. ಹಾ ಹಾ
ಹೆಂಡತಿ ಸತ್ರೆ ಮತ್ತೊಬ್ಬಾಕೆ ಹೆಂಡತಿ ಸಿಕ್ಕುವಲ್ಲಿವರೆಗೆ.
ಹೌದೌದೌದು, ಹಾ
ಆದರೆ ಹೆಣ್ಣಿಗೆ ಮತ್ತೊಬ್ಬ ಯಾರಾದರೂ ತಾಗಿದ್ರೆ ಗಂಡನನ್ನು ಕೊಂದೇ ಹೋಗ್ತಾಳೆ ಅವಳು.
ಗಂಡನನ್ನು ಕೊಂದೋಗುದಲ್ಲ, ಗಂಡನನ್ನು ಕೊಂದೋಗುದಲ್ಲ. ನಿಜವಾಗಿ ಆದ್ರು ಗಂಡ ಸತ್ತಂತ ಹೆಂಗಸಾದ್ರು ಅವಳು ಮನೆ ವಾರ್ತೆಯನ್ನು ನೋಡಿಕೊಂಡು ಮಕ್ಕಳನ್ನು ನೋಡಿಕೊಂಡು ಬದುಕುತ್ತಾಳೆ. ಇದೇ ಗಂಡಸರ ಹಾಗಲ್ಲ. ಹೆಂಡತಿ ಸತ್ತಳು ಅಂತಾದ್ರೆ ಅಲ್ಲಿ ಚಿತೆಯ ಬೆಂಕಿ ಆರುದ್ರ ಮೊದಲು ಮತ್ತೊಂದು ಎಲ್ಲಿ ಉಂಟು ಅಂತ ನೋಡ್ತಾರೆ ಇವರು. ಹಾ, ಯಾಕಂದ್ರೆ ನಿಮಗೆ ಹೆಣ್ಣು ಮಕ್ಕಳಿಂದ ಕೈಕಾಲು ಆಡುದಿಲ್ಲ ನಿಮಗೆ.
ಅದು ಯಾಕೆ?
ಎಂತದಕ್ಕೆ
ಹೆಂಡತಿ ಎನ್ನುವಳಿಗೆ ಅಷ್ಟು ಪ್ರಾಶಸ್ತ್ಯ.
ಪ್ರಾಶಸ್ತ್ಯ?
ಹಾ, ಇದ್ದದ್ದು ಹೋದ್ರು ಆ ಜಾಗಕ್ಕೆ ಮತ್ತೊಂದು ಬೇಕು ಅಂತ.
ಹೇ ಈಗ ಆಯ್ತಲ್ಲ,
ಇದೇ ಶ್ರೀರಾಮಚಂದ್ರ ಯಜ್ಞ ಮಾಡುವಾಗ ಸೀತೆ ಇಲ್ಲದೆ ಇದ್ದರು ಸ್ವರ್ಣ ಪುತ್ತಳಿ ಯಾಕಿಟ್ಟ?
ಹೌದು, ಅಭಿಮಾನ ಆಯ್ತಲ್ಲ, ಕೊಟ್ಟಲ್ಲ ನಿನಗೆ ಎಲ್ಲ ಕೊಟ್ಟಾಯ್ತು.
ಹೆಂಡತಿಯ ಮೇಲಿನ ಅಭಿಮಾನದಿಂದ. ಹಾ, ಅದು ತೆಗಿ, ಅದು ತೆಗಿ, ಅದು ಅದು ಇಡೀ ಅರ್ಧ ಮಾಹಿಷ್ಮತಿ ತೆಗಿಬಹುದು ಅದರಲ್ಲಿ.
ಯಾವುದು?
ಅದು ತೆಗಿ.
ಅದು ತೆಗಿಯೇ.
ಕಳ್ಚುದಿಲ್ಲ ಮಾಂಗಲ್ಯ ಕಳ್ಚುದಿಲ್ಲ ನಾನು.
ಯಾಕೆ? ಅದು ನಾನು ಕಟ್ಟಿದ್ದು.
ನೀವು ಕಟ್ಟಿರ್ಲಿ, ಹೌದು, ನನಗೆ ಬೇಕು.
ನಾನು ನರಸತ್ತವ ಅಲ್ವಾ? ನಾನು ಗಂಡಸಲ್ಲಲ್ಲ, ನಾನು ಗಂಡಸಲ್ಲಲ್ಲ, ನಾನು ನರಸತ್ತವ ಅಲ್ವಾ?
ಆ ಹಾ, ನನಗೆ ಈ ಶಬ್ದ ಈ ಶಬ್ದ ಒಳ್ಳೆಯದೇ. ಹೌದೌದು, ನನಗೆ ಅದಕ್ಕೆ ಬೇಕಾದದ್ದು.
ಮತ್ತೆ ತೆಗಿ. ಹಾಂ, ಎಂಥದಕ್ಕೆ?
ಎಂಥದಕ್ಕೆ ಗೊತ್ತಾ? ನಾನು ನಾಳೆ ಊರು ಊರು ತಿರುಗಾಡ್ತೇನೆ.
ಹ್ಞೂ,
ನನ್ನನ್ನು ತಿರುಗಾಡುವಾಗ ನನ್ನನ್ನು ನೋಡಿದವರು ಕೇಳ್ತಾರೆ, ಯಾರಮ್ಮ ನೀನು, ಯಾರಕ್ಕ ನೀನು?
ಏನಂತ? ಹಾಂ ಹಾಂ ಹಾಂ, ಯಾರಜ್ಜಿ ನೀನು?
ನೋಡಿದರೆ ಒಳ್ಳೆಯವರ ಮನೆಯ ಒಳ್ಳೆ ಅಜ್ಜಿ ನೀವು, ಅಜ್ಜಿ ಅಜ್ಜಿ ಎಂತ ಯಾವನ ಹೋಯ್ತಾ?
ಹ್ಞೂ, ಇದೆಲ್ಲ ಕಳಕಿದ್ರೆ ಅಜ್ಜಿಗಿಂತ ತುಂಬ ದೂರ ಇಲ್ಲ ನೀನು.
ನನ್ ನಿಮಗೆ ನೋಡುವ, ನೀವು ಇದನ್ನು ಕಟ್ಟಿಕೊಂಡು ಬರ್ದಿದ್ರೆ ನಿಮ್ಮನ್ನು ನೋಡ್ಲಿಕ್ಕಾಗುತ್ತದ? ನನಗೇನು ಆಭರಣ ಹಾಕಿ ಚಂದ ಕಾಣಬೇಕು ಅಂತಿಲ್ಲ, ನಾನು ಅಲ್ಲದಿದ್ರು ಚಂದವೇ ಆಯ್ತಾ.
ಹಾಂ ಹಾಂ,
ನನಗೆ ಆಭರಣದ ಚಂದ ಕಾಣಬೇಕಂತಲ್ಲ. ನಾಳೆ ನನ್ನನ್ನು ಊರೂರು ತಿರುಗಾಡುವಾಗ ಕೇಳ್ತಾರೆ, ಯಾರು ನೀನು ಅಂತ.
ಹ್ಞೂ,
ಆಗ ನನಗೆ ವಿಳಾಸ ಹೇಳಲಿಕ್ಕೆ ಬೇಕು. ಮಾಹಿಷ್ಮತಿ ಅಂತ ಒಂದು ಊರುಂಟು, ಅಲ್ಲಿ neeladwaja ಅಂತ ಒಬ್ಬ ನರಸತ್ತ ಗಂಡಸಿದ್ದಾನೆ.
ಹಾಂ,
ಆ ನರಸತ್ತ ಗಂಡಸು ಕಟ್ಟಿದ ಮಾಂಗಲ್ಯ, ನಾನು ಅವನ ಹೆಂಡತಿಯಿಂದ ನಿಮ್ಮ ಪರಿಚಯ ಹೇಳಲಿಕ್ಕೆ, ನಿಮ್ಮ ಮರ್ಯಾದೆ ತೆಗಿಲಿಕ್ಕೆ ಬೇಕು.
ಅಂತೂ ಹೇಳುವುದು ನಮ್ಮ ಪರಿಚಯವೇ, ನಾನು ಅವನ ಹೆಂಡತಿ ಅಂತ.
ಪರಿಚಯ ಹೌದೌದು, ಮರ್ಯಾದೆ ತೆಗಿಲಿಕ್ಕೆ ಹೇಳುದು. ಆಯ್ತಲ್ಲ, ಬರ್ತೇನೆ.
ನೋಡು, ಈ ಪ್ರಪಂಚದಲ್ಲಿ ಹಣ್ಣು ಕಾಯಿಯ ಕತ್ತಿ ಅಂತ ಒಂದುಂಟು.
ಎಂತದು? ಹೌದು, ಇಲ್ಲ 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 ಇಲ್ಲ, ಆ ಆಗ್ಲಿ,
ಅದಕ್ಕೆ ಬಾಯಿ ಹೋಗಲಿಕ್ಕೆ ಅಂತ ಇಲ್ಲ, ಬಾಯಿಯೇ ಇಲ್ಲ ಅದಕ್ಕೆ. ನೀನು ಹಣ್ಣು ಕಾಯಿಯ ಕತ್ತಿ, ನಿನಗೆ ಮಾನ ಮರ್ಯಾದೆ ಎಂಥದ್ದೂ ಇಲ್ಲ.
ತೊಂದರೆ ಇಲ್ಲ, ತೊಂದರೆ ಇಲ್ಲ.
ನರಸತ್ತವಳು ನಿನಗೆ. ನಿನಗೆ ದೇವರನ್ನು ಮೂಗು ಕೊಟ್ಟಿದ್ದಾನೆ ಬಿಟ್ಟರೆ ಆ ಮೂಗಿನ ಪಾವಿತ್ರತೆ ಎಂಥದ್ದು ಅಂತಲೇ ಗೊತ್ತಿಲ್ಲ ನಿನಗೆ.
ಹಣ್ಣು ಕಾಯಿ ಕತ್ತಿಯಲ್ಲಿ ಕಡಿಲಿಕ್ಕಾಗದೇ ಇದ್ರು ಕೊಚ್ಚಲಿಕ್ಕಾಗದೆ, ಗೊತ್ತಾಯ್ತಲ್ಲ? ಜಜ್ಜಿ ಜಜ್ಜಿ ಹಾಕುತ್ತೆ ನಾನು. ಅಷ್ಟು ಮಾಡಿದೆ ಆಯ್ತಲ್ಲ.
ಕೊಚ್ಚುವುದು.
ಆ ಸಾಕು.
ಅದೆಲ್ಲ ಕೊಂಡೋಗ್ತಾರೆ.
ಏನೋ ಗಂಡ ಹೆಂಡತಿ ನಾಲ್ಕು ಮಾತು ಬರ್ತದೆ, ನಾಲ್ಕು ಮಾತು ಹೋಗುತ್ತದೆ. ಅದಕ್ಕೆ ಉದ್ವೇಗ ಅಂತ ಹೆಸರು. ಮಗನನ್ನು ಕಳ್ಕೊಂಡಂತ ದುಃಖದಲ್ಲಿ ಏನೋ ಒಂದು ಗಲಾಟೆ ಮಾಡಿದರೆ ಹೆಂಡತಿ ಎಲ್ಲ ಅಂತ ನನ್ನನ್ನು ಬಿಟ್ಟು ಬಿಡ್ತೀರಾ? ದಮ್ಮಯ್ಯ, ನನ್ನನ್ನು ಬಿಡಬೇಡಿ ಅಂತ ಕೇಳೋದಿಲ್ಲ, ಕೇಳೋದಿಲ್ಲ ಗಂಡಸೆ. ನೋಡಿ, ಅಷ್ಟು ಹೆಂಗಸರು ಧ್ವನಿ ತಗ್ಗಿಸಿದ್ರೆ ಸಾಕು.
ಅಷ್ಟು ಅಷ್ಟು ಹೇಳಿದ್ಯಾಕೆ ಇವ?
ಅಲ್ಲಿ ಅದೇ ಗೋಳೆ ಗೋಳೆ ಕಣ್ಣು ಮಾಡಿಕೊಂಡು. ಹಾ,
ಅಷ್ಟು ಹೇಳಿದ್ಯಾಕೆ ಇವ ಏನಾದರೂ ಮೆತ್ತಗಾಗ್ತಾನ ಅಂತ?
ಯಾರು
ಮೆತ್ತಗಾಗುವುದಿಲ್ಲ ಅಂತ ಗೊತ್ತಾಗುವಾಗ ಅವಳ ನಾಟಕ.
ಎಂತದಲ್ಲ ಆಯ್ತಲ್ಲ, ಇಟ್ಟುಕೊಳ್ಳಿ, ಹೊರಡ್ತೇನೆ. ಯಾರಾದ್ರೂ ಬರ್ತಾಳೆ ಮರ್ಯಾದಿಲ್ಲದಿದ್ದವಳು.
ನಿನಗೆ ನೀ ನೀನು ಇದು ಸೇರಿ ಇಪ್ಪತ್ತೈದನೇ ಸಲ ಹೇಳೋದು ಹೊರಡ್ತೇನೆ ಹೊರಡ್ತೇನೆ ಅಂತ.
ಹಾ, ಹೊರಡ್ತೇನೆ.
ನಡಿ.
ನಿನಗೆ ನಿನಗೆ ಮಾನಸಿಕ ಆಗಬೇಕು.
ಮಾನಸಿಕ ಮಾನಸಿಕ ಹೆಂಡತಿ ಹೋದರೆ ಮಾನಸಿಕ ತಂದಾಳೆ ನೀನು.
ಇನ್ನೊಮ್ಮೆ ಯಾವುದು ಬೇಡ, ಬಿಟ್ಟು ಅಷ್ಟು ಮಾಡ್ತೀನಿ.
ಹೋಗು. ಯಾವ ಮನೆಯಲ್ಲೇ ಆಗಲಿ ಕಾರಣ ಇಲ್ಲದೆ ಕಣ್ಣೀರು ಹಾಕುವ ಹೆಂಡತಿ ಒಬ್ಬಳಿದ್ದಾಳೆ ಅಂತಾದರೆ ಅವಳು ಮನೆಗೆ ಲಕ್ಷಣ ಅಲ್ಲ. ಇನ್ನೊಂದು, ಆಗಾಗ ಹೋಗ್ತೇನೆ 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 ಅಂತ ಹೇಳುವ ಹೆಂಡತಿಯೂ ಬಾಯೊಳಗೆ ಇದ್ದುಕೊಂಡೇ ಅಲ್ಲಾಡುವ ಹಲ್ಲು, ಅದೆರಡೂ ಒಂದೇ. ಬಾಯೊಳಗೆ ಇದ್ದುಕೊಂಡೇ ಅಲ್ಲಾಡುವ ಹಲ್ಲು ನಮ್ಮನ್ನು ತಿನ್ಲಿಕ್ಕೂ ಬಿಡುವುದಿಲ್ಲ, ಉಗುಳ್ಲಿಕ್ಕೂ ಬಿಡುವುದಿಲ್ಲ. ಆ ಇದ್ದಲ್ಲೇ ಕಿರಿಕಿರಿ ಮಾಡುವ ಹೆಂಡತಿ ಇದ್ದಾಳಲ್ಲ, ಅವಳಲ್ಲಿ ಹೇಳಬೇಕು, ಮಹಾತಾಯಿ ಒಳ್ಳೆ ಕಟ್ಟಿಗೆ ಒಣಗುವ ಸಂದರ್ಭದಲ್ಲೇ ಸತ್ತೋಗು, ಸುಡ್ಲಿಕ್ಕೆ ಒಳ್ಳೇದಾಗ್ತದೆ ಅಂತ. ಪಾಪಿ ಸತ್ತಲ್ಲಿ ಸತ್ತಲ್ಲಿ ಅದನ್ನು ಬಂಡಾರಕ್ಕೆ ಸೇರಿಸ.